ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to ನಮ್ಮ ಅನ್ವೇಷಣೆ. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಈಗ ನೀವು ಆಲ್ರೆಡಿ ನೋಡಿದಿರ ಟೈಟಲ್ ತಮ್ನೈಲ್ನಲ್ಲಿ, ಮತ್ತೆ ಬೈಕ್ ಟ್ಯಾಕ್ಸಿ ಬಗ್ಗೆ ಒಂದು ಲೈಕ್ ಮಹತ್ವದ ಅಪ್ಡೇಟ್ಗಳು ಬರ್ತಾ ಇದೆ. ಆಕ್ಚುಲಿ ಏನಂದ್ರೆ, ಇಷ್ಟು ದಿವಸ ನಾವೊಂದು ನಾನು ಎಷ್ಟೋ ಎಷ್ಟೋ ಕಡೆ ನಾನು ಹೇಳ್ತಿದ್ದಿದ್ದು ಅಂಡ್ ನನಗೆ ಅನಿಸ್ತಿದ್ದು ಏನಪ್ಪಾ ಅಂದ್ರೆ, ಬೈಕ್ ಟ್ಯಾಕ್ಸಿಯಿಂದ ಸುಮಾರು ಜನಕ್ಕೆ ಯೂಸ್ ಇದೆ, ಒಂದು ಪಬ್ಲಿಕ್ ಆಗಿರ್ಬೋದು, ರೈಡರ್ಸ್ಗಾಗಿರ್ಬೋದು. ಬಟ್ ಇದನ್ನ ಯಾಕೆ ಗೌರ್ಮೆಂಟ್ ಅವರು ಸೀರಿಯಸ್ ಆಗಿ ತಗೊಂತಿಲ್ಲ, ಯಾಕೆ ಇದು ನಮ್ಮ ಸರ್ಕಾರದವ್ರಿಗೆ ಅರ್ಥ ಆಗ್ತಿಲ್ಲ, ಹೈಕೋರ್ಟ್ಗೆ ಅರ್ಥ ಆಗ್ತಿಲ್ಲ, ನಾವು ಇಷ್ಟು ಜನ ಇಲ್ಲಿ ಸಫರ್ ಆಗ್ತಿದೀವಿ ಅನ್ನೋದು ನಮ್ಮ ಸರ್ಕಾರದಲ್ಲಿ, ನಮ್ಮ ಅಂದ್ರೆ ಲೈಕ್ ನಮ್ಮ ವಿಧಾನಸೌಧದಲ್ಲಿ ಇದಂತಹ ಜನಗಳಿಗಾಗಿರ್ಬೋದು ಅಥವಾ ಹೈಕೋರ್ಟ್ ಅಲ್ಲಿ ಆಗಿರ್ಬೋದು ಗೊತ್ತಾ, ನಾವೆಷ್ಟು ಕಷ್ಟ ಪಡ್ತಿದೀವಿ, ಎಷ್ಟು ಜನಕ್ಕೆ ಕಷ್ಟ ಆಗ್ತಿದೆ ಅನ್ನೋದು ಇದು ತಲುಪ್ತಿದೆಯಾ ತಲುಪ್ತಿಲ್ವಾ ಅನ್ನೋದು ನನಗೆ ಒಂದು ತಲೆಯಲ್ಲಿ ಓಡ್ತಿತ್ತು. ಅದರಲ್ಲೂ ನಾನು ಸುಮಾರು ವಿಡಿಯೋಗಳಲ್ಲೂ ನಿಮ್ಗೆ ಹೇಳಿದ್ದೆ, ಇದು ಸುಮಾರು ಸಫರ್ ಆಗ್ತಿದ್ದಾರೆ, ಆದ್ರೆ ಇದು ಗೌರ್ಮೆಂಟ್ಗೆ ತಲುಪ್ತಿಲ್ಲ, ನಮ್ಮ ಸರ್ಕಾರ ಅವ್ರಿಗೆ ಗೊತ್ತಾಗ್ತಿಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ ಅಂತ. ಈಗ ಒಂದು ಹೊಸ ಬೆಳವಣಿಗೆ ಇದು, ನಮ್ಮೆಲ್ಲ ಏನೆಲ್ಲ ಬೈಕ್ ಟ್ಯಾಕ್ಸಿ ರೈಡರ್ಸ್ ಇದ್ದಾರೆ ಅವ್ರಿಗೆಲ್ಲ ಒಂದು ಖುಷಿ ತರುವಂತ ಸುದ್ದಿ ನನ್ನ ಪ್ರಕಾರ. ಏನಕ್ಕೆ ಅಂತಂದ್ರೆ, ಇದು ಬೈಕ್ ಟ್ಯಾಕ್ಸಿ ಬರುತ್ತೋ ಬರಲ್ವೋ ಇದು ಒಂದು ಸೆಕೆಂಡ್ರಿ, ಬಟ್ ಆದ್ರೆ ಬೈಕ್ ಟ್ಯಾಕ್ಸಿ ಬಗ್ಗೆ ಈಗ ಒಂದು ಚರ್ಚೆ ಆಗಿದೆ ವಿಧಾನಸೌಧದಲ್ಲಿ. ಇದು ಒಂದು ಖುಷಿ ವಿಚಾರ. ಏನಕ್ಕೆ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಗ ಒಂದಷ್ಟು ಜನ ಬೈಬೋದು, ಬಟ್ ಕ್ಲೀನ್ ಆಗಿ ಕೇಳಿಸ್ಕೊಳ್ಳಿ, ಪೂರ್ತಿ ವಿಡಿಯೋ ನೋಡಿ. ಏನಕ್ಕೆ ಅಂತಂದ್ರೆ, ಈಗ ನೋಡಿ, ಮೊದ್ಲೆಲ್ಲ ನಾವೆಲ್ಲ ಹೇಳ್ತಾ ಇದೀವಿ 6 ಲಕ್ಷ ಜನ ಬೈಕ್ ಟ್ಯಾಕ್ಸಿ ರೈಡರ್ಸ್ ಸಫರ್ ಆಗ್ತಿದ್ದಾರೆ, 10,000 ಲಕ್ಷ 10 ಲಕ್ಷ ಫ್ಯಾಮಿಲೀಸ್ಗೆ, 10 ಲಕ್ಷ ಜನಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ನಾವು ಸುಮಾರು ಕಡೆ ಸುಮಾರು ಇಂಟರ್ವ್ಯೂಗಳಲ್ಲಿ ಆಗಿರ್ಬೋದು ಅಥವಾ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಇಂಟರ್ವ್ಯೂಗಳಾಗಿರ್ಬೋದು ಇದು, ಅಥವಾ ರೈಡರ್ಸ್ ಇಂಟರ್ವ್ಯೂ ಆದಾಗಲೂ ಪ್ರತಿ ಸರಿ ಇದನ್ನ ನಾವ್ ಹೇಳಿದಾಗ ಅಂದ್ರೆ ನಮ್ಗೆ ಅನಿಸ್ತಿದೆ ಏನಪ್ಪ ಅಂದ್ರೆ, ಇದು ಗೊತ್ತಾಗ್ತಿಲ್ಲ ನಮ್ಮ ಸರ್ಕಾರಕ್ಕೆ, ಇದು ಯಾಕೆ ಗೊತ್ತಾಗ್ತಿಲ್ಲ, ಇದು ತಲುಪ್ತಾ ಇಲ್ಲ ಅನ್ನೋದು ನಮ್ಮ ಒಂದು ತಲೆಯಲ್ಲಿ ಓಡ್ತಾ ಇತ್ತು, ಇದು ಹೆಂಗಾದ್ರೂ ತಲುಪಬೇಕು ಅಂತ. ಈಗ ನಿನ್ನೆ ಒಂದು ಚರ್ಚೆ ಆಗಿದೆ, ಬೈಕ್ ಟ್ಯಾಕ್ಸಿ ಬಗ್ಗೆ ಒಂದು ಚರ್ಚೆ ಆಗಿದೆ. ಇದು ಒಂದು ಏನಂತಂದ್ರೆ, ಏನೋ ಗೊತ್ತಿಲ್ಲ, ಒಂದು ಮತ್ತೆ ಏನೋ ಬೈಕ್ ಟ್ಯಾಕ್ಸಿ ಬರುತ್ತಾ ಬರಲ್ವಾ ಗೊತ್ತಿಲ್ಲ, ಬಟ್ ಒಂದು ಚರ್ಚೆ ಆಗಿದೆ. ಅದಕ್ಕೆ ಒಂದು ಏನಂತಾರೆ ಲೈಕ್ ಖುಷಿ ವಿಚಾರ. ಖುಷಿ ವಿಚಾರ ಅನ್ನೋದಕ್ಕಿಂತ ಬಿಡಪ್ಪ ನಮ್ಮ ಬಗ್ಗೆನೂ ಅಲ್ಲೊಂದು ಚರ್ಚೆ ಆಗಿದೆ ಬೈಕ್ ಟ್ಯಾಕ್ಸಿ ಬಗ್ಗೆ ಅನ್ನೋದು ಒಂದು ಇದು. ನಿನ್ನೆ ಏನಾಯ್ತಂದ್ರೆ, ಶ್ರೀ DS Arun ಅವರು, ಮಾನ್ಯ ಶಾಸಕರು, ವಿಧಾನ ಪರಿಷತ್ತು, ಇವರು ಬೈಕ್ ಟ್ಯಾಕ್ಸಿ ಬಗ್ಗೆ ಒಂದು ಚರ್ಚೆಯಲ್ಲಿ ಪಾಯಿಂಟ್ ನ ರೈಸ್ ಮಾಡ್ತಾರೆ. ಏನಂತಂದ್ರೆ, 8 ಲಕ್ಷ ಜನ ಈಗ ಸಫರ್ ಆಗ್ತಿದ್ದಾರೆ ಕೆಲಸ ಇಲ್ದಿರಾ, ಅಥವಾ ಇದರಿಂದ ಅವ್ರ ಕುಟುಂಬಗಳು ತೊಂದರೆ ಇದೆ, ಇದು ಜನಗಳಿಗೆ ಯೂಸ್ಫುಲ್ ಇದೆ, ಆದ್ರೆ ಇದನ್ನ ಕೋರ್ಟಲ್ಲಿ ನಡೀತಾ ಇದೆ, ಇದಕ್ಕೆ ಕೋರ್ಟ್ಗೆ ನಮ್ಮ ಸರ್ಕಾರದವರು ಒಂದು ಮನವಿ ಕೊಡ್ಬೇಕು. ಓಕೆ, ನಮ್ಮ ಒಂದು ಅಂದ್ರೆ ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಡಿ ಅಂತ ಸರ್ಕಾರದವರು ಕೋರ್ಟ್ಗೆ ಮನವಿ ಮಾಡ್ಕೊಬೇಕು ಅನ್ನೋ ಒಂದು ಪಾಯಿಂಟ್ ನ ರೈಸ್ ಮಾಡ್ತಾರೆ. ಇದರಿಂದ ಒಳ್ಳೇದಿದೆ, ಇದರಿಂದ ತುಂಬಾ ಲೈಕ್ ಜನಕ್ಕೂ ಒಳ್ಳೇದಾಗುತ್ತೆ, ಪಬ್ಲಿಕ್ಗೂ ಒಳ್ಳೇದಾಗುತ್ತೆ, ಅದ್ರ ಜೊತೆಗೆ ಗಿಗ್ ವರ್ಕರ್ಸ್ ಅಂದ್ರೆ ಇದನ್ನ ನಡೆಸ್ತಿರೋಂತ ರೈಡರ್ಸ್ಗೂ ಒಳ್ಳೇದಾಗುತ್ತೆ, ಸುಮಾರು ಜನ ಇದರಿಂದ ಹೊಟ್ಟೆ ತುಂಬಿಸ್ಕೊಂತಿದ್ದಾರೆ, ಅವ್ರ ಫ್ಯಾಮಿಲಿಗಳಿಗೆ ನೆರವಾಗ್ತಿದೆ ಅಂದ್ಬಿಟ್ಟು ಒಂದು ಪಾಯಿಂಟ್ ನ ರೇಸ್ ಮಾಡ್ತಾರೆ. ಅವಾಗ ನಮ್ಮ ಮಾನ್ಯ ರಾಮಲಿಂಗಾರೆಡ್ಡಿ ಅವರು, ಸಾರಿಗೆ ಸಚಿವರು ಏನಿದ್ದಾರೆ, ಇವರು ಬಂದ್ಬಿಟ್ಟು ಅದಕ್ಕೆ ಒಂದು ರಿಪ್ಲೈ ಕೊಡ್ತಾರೆ. ಏನಪ್ಪ ರಿಪ್ಲೈ ಅಂತಂದ್ರೆ, ಇದು ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ, ಕೋರ್ಟ್ ಅಲ್ಲಿ ಏನ್ ತೀರ್ಪು ಬರುತ್ತೆ ಅದಕ್ಕೆ ನಾವು ಒಪ್ಕೊಳ್ಳಕ್ಕೆ ರೆಡಿ ಇದೀವಿ, ಅತಿ ಶೀಘ್ರದಲ್ಲೇ ಬರುವಂತಹದ್ದಿದೆ ಅಂತ ಅವ್ರಂತಾರೆ. ಈ ರೀತಿ ನಮ್ಮ ಮಾನ್ಯ ಸಚಿವರು ಹೇಳ್ತಾರೆ, ಕೋರ್ಟಿಂದ ಏನೇ ಡಿಸಿಷನ್ ಬರಲಿ ಅದನ್ನ ನಾವು ಒಪ್ಕೊಂತೀವಿ, ಕೋರ್ಟಿಂದ ಏನ್ ಆದೇಶ ಬರುತ್ತೆ ನೋಡೋಣ ಅಂತ. ಆದ್ರೆ ಇಲ್ಲೊಂದು ಪಾಯಿಂಟ್ ನ ಮೆನ್ಷನ್ ಮಾಡ್ತಾರೆ ಅವರು. ಅದು ಏನಪ್ಪಾ ಅಂತಂದ್ರೆ, ನಿಮ್ಗೆಲ್ಲ ಗೊತ್ತಿದೆ, ಎಲೆಕ್ಟ್ರಿಕ್ ವೆಹಿಕಲ್ಗೆ, ಬ್ಯಾಟ್ರಿ ವೆಹಿಕಲ್ಗೆ ಒಂದು ಪರ್ಮಿಷನ್ ಇತ್ತು. 2021ರಲ್ಲಿ ಬ್ಯಾಟ್ರಿ ವೆಹಿಕಲ್ಗೆ ಒಂದು ಅವಕಾಶ ಕೊಟ್ಟಿತ್ತು. ಆ ಟೈಮಲ್ಲಿ ಯಾವ ಕಂಪ್ನಿಯವರು ಇದಕ್ಕೆ ಪರಿಗುಣವಾಗಿ ಯಾವುದು ಅಪ್ಲಿಕೇಶನ್ ಹಾಕ್ಲಿಲ್ಲ ಅಂತ ಒಂದು ಪಾಯಿಂಟ್ ನ ಮೆನ್ಷನ್ ಮಾಡಿದ್ದಾರೆ. ಇದೊಂದು ಗಂಭೀರವಾದದ್ದು. ಏನಕ್ಕೆ ಅಂತಂದ್ರೆ, ಆಕ್ಚುಲಿ ಇನ್ನೊಂದು ಹೇಳ್ತಾರೆ ಅವರು, ಆ ಟೈಮಲ್ಲಿ ಬಿಜೆಪಿ ಸರ್ಕಾರ ಬರೀ ಬ್ಯಾಟ್ರಿ ಗಾಡಿಗಳಿಗೆ ಪರ್ಮಿಷನ್ ಕೊಡೋ ಬದಲು ಪೆಟ್ರೋಲ್ ಗಾಡಿಗಳಿಗೂ ಪರ್ಮಿಷನ್ ಕೊಟ್ಟಿದ್ದಾರೆ, ಇಷ್ಟೆಲ್ಲ ಸಮಸ್ಯೆಗಳಾಗ್ತಿರ್ಲಿಲ್ಲ ಅಂತ ರಾಮಲಿಂಗಾರೆಡ್ಡಿ ಅವರು ನಿನ್ನೆ ಚರ್ಚೆಯಲ್ಲಿ ಹೇಳಿದ್ದಾರೆ. ಆದ್ರೆ ಗೊತ್ತಿಲ್ಲ, ನಿಮ್ಗೆಲ್ಲ ಗೊತ್ತಿದೆ 2021ರಲ್ಲಿ ಏನ್ ಬಂತು ಬ್ಯಾಟ್ರಿ ಗಾಡಿಗಳಿಗೆ ಪರ್ಮಿಷನ್, ಅದು ಹೋಗ್ತಾ ಹೋಗ್ತಾ ಎಲೆಕ್ಟ್ರಿಕ್ ಗಾಡಿಗಳು ಮಾತ್ರ ಅಲ್ಲ ಪೆಟ್ರೋಲ್ ಗಾಡಿಗಳು ಮಾಡ್ತಾ ಇರೋ ಒಂದು ರೀಸನ್ ಇಂದ ಇದೇ 2024 ಅನ್ಸುತ್ತೆ ಮೋಸ್ಟ್ಲಿ, 2024 25ರಲ್ಲಿ, 24-25ರಲ್ಲಿ ಅದನ್ನ ಮತ್ತೆ ಇಂಪರ್ಡ್ ಎಲ್ಲ ಆಗಿತ್ತು. ಸೊ ಅದನ್ನ ಮತ್ತೆ ರಿಟರ್ನ್ ತಗೊಂಡು. ಬಟ್ ಈಗ ರಾಮಲಿಂಗಾರೆಡ್ಡಿ ಅವರು ಕ್ಲಿಯರ್ ಆಗಿ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಅದು ಏನಪ್ಪಾ ಅಂತಂದ್ರೆ, ಹೈಕೋರ್ಟ್ ಇಂದ ಏನ್ ಡಿಸಿಷನ್ ಬರುತ್ತೆ ಅದನ್ನ ನಾವು ಕನ್ಫರ್ಮ್ ಮಾಡ್ತೀವಿ, ನಾವು ಯಾವುದೇ ರೀತಿ ಇದ್ರ ಬಗ್ಗೆ ನಾವು ಡಿಸಿಷನ್ ತಗೊಳ್ಳಲ್ಲ, ಇದು ಹೈಕೋರ್ಟ್ ಅಲ್ಲಿ ನಡೀತಾ ಇದೆ, ಆ ಕೋರ್ಟ್ ಅಲ್ಲಿ ಏನ್ ಡಿಸಿಷನ್ ಬರುತ್ತೋ ಅದನ್ನ ನಾವು ಫಾಲೋ ಮಾಡ್ತೀವಿ ಅಂತ ಕ್ಲಿಯರ್ ಆಗಿ ಇದರಲ್ಲಿ ಹೇಳಿದ್ದಾರೆ. ಆಕ್ಚುಲಿ ಈಗ ನಾವಿಲ್ಲಿ ಅರ್ಥ ಮಾಡ್ಕೊಬೇಕಾಗಿರುವಂತ ಕೆಲವು ಪಾಯಿಂಟ್ಸ್ ಏನಪ್ಪಾ ಅಂತಂದ್ರೆ, ಸುಮಾರು ಜನ ರೈಡರ್ಸ್ ಕೇಳೋದ್ರೇನು, ಬೈಕ್ ಟ್ಯಾಕ್ಸಿ ಬರುತ್ತಾ ಬರಲ್ವಾ, ಬರುತ್ತಾ ಬರಲ್ವಾ ಅಂತ. ಬರುತ್ತಾ ಬರಲ್ವಾ ಇದು ಸೆಕೆಂಡ್ರಿ, ಆದ್ರೆ ಯಾಕೆ ಬರ್ತಾ ಇಲ್ಲ ಯಾಕೆ ಅನ್ನೋದನ್ನ ಒಂಚೂರು ಇದ್ ಮಾಡೋದಾದ್ರೆ, ಅದೇ ನಾನು ಈಗಲೇ ಹೇಳ್ದಂಗೆ ಆಗ್ಲೇ ಹೇಳ್ದಂಗೆ, ಈ ಏನಾಗ್ತಿದೆ ಅಂತಂದ್ರೆ, ಈ ಕಂಪ್ನಿಯವರು ಕರೆಕ್ಟ್ ಆಗಿ ಫಾಲೋ ಅಪ್ ಮಾಡ್ತಾ ಇಲ್ಲ, ಕಂಪ್ನಿಯವರು ಸರಿಯಾಗಿ ರೆಸ್ಪಾನ್ಸು ಮಾಡ್ತಾ ಇಲ್ಲ, ಕಂಪ್ನಿಯವರು ಸರಿಯಾಗಿ ಫಾಲೋ ಅಪ್ ಮಾಡ್ತಾ ಇಲ್ಲ ಅಂತ ಈಗ ಅರ್ಥ ಆಗ್ತಾ ಇದೆ. ಏನಕ್ಕೆ ಅಂತಂದ್ರೆ, ಯಾವಾಗ ಎಲೆಕ್ಟ್ರಿಕ್ ಗಾಡಿಗೆ ಒಂದು ಪರ್ಮಿಷನ್ ಕೊಟ್ಟಿದ್ರು ಆ ಟೈಮಲ್ಲಿ ಯಾಕೆ ಎಲ್ಲ ಕಂಪ್ನಿಯವರು ಹೋಗ್ಬಿಟ್ಟು ಮನವಿ ಆಗ್ಬಾರ್ದಿತ್ತು? ಈಗ ಕ್ಲಿಯರ್ ಆಗಿ ಹೇಳ್ತಾ ಇದಾರೆ ಮನವಿ ಆ ಟೈಮಲ್ಲಿ ಬಂದಿಲ್ಲ ಅಂತ ಹೇಳ್ತಾ ಇದಾರೆ. ಅಂಡ್ ಇನ್ನೊಂದು ನೋಡ್ಬೇಕು, ಇದು ಮುಂದಿನ ದಿನಗಳಲ್ಲಿ ಯಾವ ತರ ತಿರುವು ತಗೊಳುತ್ತೆ ಅಂತ. ಒಂದು ಏನಪ್ಪಾ ಅಂತಂದ್ರೆ, ಇಷ್ಟು ದಿವಸ ನಾವು ಕೇಳ್ತಾ ಇದ್ದಿದ್ದು, ನಾವು ಮೀಡಿಯಾ ಮುಖಾಂತರವಾಗಿ ಆಗಿರ್ಬೋದು, ಇಲ್ಲಾಂದ್ರೆ ಸೋಷಿಯಲ್ ಮೀಡಿಯಾ ಮುಖಾಂತರವಾಗಿರೋ ಆಗಿರ್ಬೋದು, ಎಲ್ಲಾ ಕಡೆ ನಾವು ಪ್ರಶ್ನೆ ಮಾಡ್ತಿದ್ದೇನಪ್ಪ ಅಂದ್ರೆ, ಇದನ್ನ ಯಾಕೆ ವಿಧಾನಸೌಧದಲ್ಲಿ ಚರ್ಚೆ ಮಾಡ್ತಾ ಇಲ್ಲ, ನಮ್ಮ ಸರ್ಕಾರದವ್ರು ಯಾಕೆ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ, ಹೈಕೋರ್ಟ್ ಅಲ್ಲಿ ಇದ್ರ ಬಗ್ಗೆ ನಿಜವಾಗ್ಲೂ ಚರ್ಚೆ ಆಗ್ತಿದ್ಯಾ ಅಂತ. ಸೊ ನೋಡೋಣ, ಇದು ಒಂದು ಬಿಗ್ ಇಂಪ್ಯಾಕ್ಟ್ ಆಗುವಂತ ಅದು ಇದೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಏನಕ್ಕೆ ಅಂತಂದ್ರೆ, ಇಷ್ಟು ದಿವಸ ಗೊಂದಲ ಇದ್ದಿದ್ದೆ, ನಾವು ಅನ್ಕೊಂತಿದ್ದಿದ್ದೆ ಎಷ್ಟೋ ಜನ ಸಫರ್ ಆಗ್ತಿದ್ದಾರೆ, 6 ಲಕ್ಷ ಹತ್ತತ್ರ 6 ಲಕ್ಷ ಜನಕ್ಕೆ ಇದೇನ್ ಸಫರ್ ಆಗ್ತಿದ್ದಾರೆ ನಮ್ಮ ಕರ್ನಾಟಕದಲ್ಲಿ, ಇದು ಯಾಕೆ ನಮ್ಮ ಒಂದು ಸರ್ಕಾರಕ್ಕೆ ತಲುಪ್ತಿದ್ಯಾ ತಲುಪ್ತಿಲ್ಲ ಅನ್ನೋದೇ ಒಂದು ಇದಿತ್ತು. ಈಗ ನಮಗೆ ಒಂದು ಲೈಕ್ ಒಂದು ಗುಡ್ ನ್ಯೂಸ್ ಅಂತಾದ್ರೂ ಹೇಳ್ಬೋದು, ಇಲ್ಲಾಂದ್ರೆ ಒಂದು ಪ್ಲಸ್ ಪಾಯಿಂಟ್ ಆದ್ರೂ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ವಿಧಾನಸೌಧದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿರೋದ್ರಿಂದ ಈಗ ಒಂದಷ್ಟು ಜನಕ್ಕೆ ಗೊತ್ತಾಗುತ್ತೆ. ಅಂಡ್ ಇದ್ರ ಬಗ್ಗೆ ನ್ಯೂಸ್ ಚಾನಲ್ ಅಲ್ಲಿ ಎಲ್ಲೂ ಇದಾಗ್ತಿರ್ಲಿಲ್ಲ, ಅಂದ್ರೆ ಇತ್ತೀಚಿನ ದಿನಗಳಲ್ಲಿ. ಅಂಡ್ ಎಲ್ಲೂ ಇದ್ರ ಬಗ್ಗೆ ಡಿಸ್ಕಷನ್ ಆಗ್ತಿರ್ಲಿಲ್ಲ. ಈಗ ಯಾವಾಗ ವಿಧಾನಸೌಧದಲ್ಲಿ ಈಗ ಇದ್ರ ಬಗ್ಗೆ ಡಿಸ್ಕಷನ್ ಆಯ್ತು, ಈಗ ಮತ್ತೆ ಇದು ಲೈಕ್ ಮತ್ತೆ ಇದು ಸ್ಟಾರ್ಟ್ ಮಾಡ್ತಾರೆ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಕ್ಕೆ ಅಂತ ನನ್ನ ಒಂದು ಅಭಿಪ್ರಾಯ. ಅಂಡ್ ನೋಡ್ಬೇಕು ಇದ್ರ ಬಗ್ಗೆ ಏನೇನೆಲ್ಲ ಮುಂದಿನ ದಿನಗಳಲ್ಲಿ ಏನೆಲ್ಲ ಅಪ್ಡೇಟ್ ಆಗುತ್ತೆ ಅಂತ. ಬಟ್ ನಮಗೆ ನಾನು ಅನ್ಕೊಳ್ಳೋದೇನಪ್ಪ ಅಂತಂದ್ರೆ ಇದ್ರ ಬಗ್ಗೆ ನಾನು ಆಗ್ಲೇ ಪ್ರತಿ ಸರಿ ಮೆನ್ಷನ್ ಮಾಡ್ದಂಗೆ ಇದರಲ್ಲಿ ಎಷ್ಟು ಜನ ಸಫರ್ ಆಗ್ತಿದ್ದಾರೆ ಅನ್ನೋದು ನಮ್ಮ ಸರ್ಕಾರಕ್ಕೆ ತಲುಪಬೇಕು, ಅವಾಗಲೇ ಇದಕ್ಕೆ ಏನಾದರೂ ಒಂದು ಅಂತ್ಯ ಕಾಣ್ಬೋದು ಅನ್ನೋದು ನನ್ನ ಒಂದು ಸುಮಾರು ದಿನಗಳಿಂದ ನಾನು ಅನ್ಕೊಂತಿದ್ದು. ಬಟ್ ಈಗ ಇದ್ರ ಬಗ್ಗೆ ಸರ್ಕಾರದವರು ವಿಧಾನಸೌಧದಲ್ಲಿ ಚರ್ಚೆಯಲ್ಲಿ ಇದನ್ನ ಪ್ರಸ್ತಾಪ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇದಕ್ಕೆ ಏನಾದರೂ ಒಂದು ಅಂತ್ಯ ಬರ್ಬೋದು. ಮತ್ತೆ ಕ್ಲಿಯರ್ ಆಗಿ ರಾಮಲಿಂಗಾರೆಡ್ಡಿ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ನಾವು ನಮ್ಮ ಸರ್ಕಾರದಿಂದ ಯಾವುದೇ ಕಾರಣಕ್ಕೂ ಇದನ್ನ ನಾವು ಯಾವುದೇ ಕಾರಣಕ್ಕೂ ಏನು ಡಿಸಿಷನ್ ಕೊಡಲ್ಲ. ಹೈಕೋರ್ಟಿಂದ ಏನ್ ಡಿಸಿಷನ್ ಬರುತ್ತೆ, ಹೈಕೋರ್ಟಿಂದ ಏನೇನು ಡಿಸಿಷನ್ ಬರಲಿ ನಾವು ಅದನ್ನ ಒಪ್ಕೊಳ್ಳೋಕೆ ರೆಡಿ ಇದೀವಿ, ಅದು ನೋಡೋಣ, ಫಸ್ಟ್ ಅಲ್ಲಿಂದ ಏನ್ ಬರುತ್ತೆ ನೋಡೋಣ ಅಂತ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ ಅಂತ. ಅಂಡ್ ಇನ್ನೊಂದೇನಂತಂದ್ರೆ ಲೈಕ್ ನಾನೊಂದು ರಿಕ್ವೆಸ್ಟ್, ಲೈಕ್ ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ನೋಡಿ, ಬೈಕ್ ಟ್ಯಾಕ್ಸಿ ಬೇಕಾ ಬೇಡವಾ ಅದು ಸೆಕೆಂಡ್ರಿ. ಇದು ಬೈಕ್ ಟ್ಯಾಕ್ಸಿಯಿಂದ ಯಾರಿಗೆಲ್ಲ ಪ್ಲಸ್ಸು ಮೈನಸ್ಸು ಅದು ಸೆಕೆಂಡ್ರಿ. ಆದ್ರೆ ಇದು ಎಷ್ಟು ಜನಕ್ಕೆ ಯೂಸ್ ಆಗ್ತಿದೆ, ಎಷ್ಟು ಜನ ನೋಡಿ, ಒಂದು ಪ್ಲಸ್ ಇದ್ದ ಕಡೆ ಒಂದು ಮೈನಸ್ ಇದ್ದೇ ಇರ್ತದೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಏನೂ ಮಾತಾಡೋದಕ್ಕಾಗಲ್ಲ. ಬಟ್ ಯಾರೆಲ್ಲ ಬೈಕ್ ಟ್ಯಾಕ್ಸಿ ಬೇಕು ಅಂತ ಇಲ್ಲಿ ಬಂದು ಕಮೆಂಟ್ಸ್ ಅಲ್ಲಿ ಕಮೆಂಟ್ ಮಾಡ್ತಾರೆ, ದಯವಿಟ್ಟು ನಿಮ್ಮ ವಾಯ್ಸ್ನ ರೇಸ್ ಮಾಡಿ, ನಿಮ್ಮ ವಾಯ್ಸ್ನ ರೇಸ್ ಮಾಡಿ ಮಾತನಾಡಿ. ಏನಕ್ಕಂತ ಈ ಮಾತು ಹೇಳ್ತಿದ್ದೀನಿ ಅಂತಂದ್ರೆ, ಸುಮಾರು ಜನಕ್ಕೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ವಾಯ್ಸ್ ರೇಸ್ ಮಾಡಿದ್ರೆ ಮಾತ್ರನೇ ಸುಮಾರು ಜನಕ್ಕೆ ಗೊತ್ತಾಗೋದು ಬೈಕ್ ಟ್ಯಾಕ್ಸಿ ಬಗ್ಗೆ. ನೀವು ವಾಯ್ಸ್ ರೇಸ್ ಮಾಡಿಲ್ಲ, ನಾನು ನನ್ನಂಥವ್ರು ಒಂದು 4-5 ಜನ ಮಾಡಿದ್ರೆ ನೋಡಿ, ನಾನೊಂದು ಜಸ್ಟ್ ಲೈಕ್ ಒಂದು ಇನ್ಫ್ಲುಯೆನ್ಸರ್ ಆಗಿ ಮಾತಾಡ್ತಿದ್ದೀನಿ ಅಷ್ಟೇ. ಬೈಕ್ ಟ್ಯಾಕ್ಸಿಯಿಂದ ಒಳ್ಳೇದು ಇದೆ, ಕೆಟ್ಟದ್ದು ಇದೆ, ಅದು ಮಾತಾಡಬೇಕು, ಇದು ಮಾತಾಡಬೇಕು, ಅದು ಮಾತಾಡ್ತೀನಿ ನಾನು, ಓಕೆನಾ? ಬಟ್ ಇದರಿಂದ ನಾನು ಹೊಟ್ಟೆ ತುಂಬಿಸ್ಕೊಂಡಿರುವಂಥ ದಿನಗಳಿದೆ, ಮುಂದಿನ ದಿನಗಳು ಬರಬಹುದು, ಬರದೇ ಇರಬಹುದು, ಗೊತ್ತಿಲ್ಲ. ಬಟ್ ಆದ್ರೆ ನನಗೆ ಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ನಿಮ್ಗೇನಂತ ನಿಮ್ಮ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ದಿನಗಳಲ್ಲಿ ಏನೆಲ್ಲ ಅಪ್ಡೇಟ್ ಆದ್ರೆ ಅದು ನಿಮಗೆ ತಿಳಿಸ್ಕೊಡ್ತೀನಿ. ಅದು ನಿಮಗೆ ನಮ್ಮ ಚಾನಲ್ನಲ್ಲಿ ಅಪ್ಡೇಟ್ ನೀವು ನೋಡಬೇಕು ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಹುಷಾರಾಗಿ ಡ್ಯೂಟಿ ಮಾಡ್ತೀರಿ ಆ್ಯಂಡ್ ಹುಷಾರಾಗಿ ಗಾಡಿ ಓಡಿಸಿ. ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬಸ್ಥರು ನಿಮಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. Bye friends.